ಇನ್ನು ಹಳ್ಳಿ ಮೇಷ್ಟ್ರು ಸಿನಿಮಾದಲ್ಲಿ ಕಪ್ಪೆರಾಯ ಪಾತ್ರಧಾರಿ ಮಾಡಿದಂಥ ಅತಿ ದೊಡ್ಡ ಫೇಮಸ್ ನಟ ಕಪ್ಪೆ ಅಂತಲೇ ಹೇಳ್ಬೋದು. ಇಂಥ ಕಪ್ಪೆಗೆ ನಿಜಕ್ಕೂ ಆಗಿರೋದು ಏನು ಇನ್ನು ನೆನಪಾಗಿ ಮಾತ್ರ ಉಳಿದಿರೋದು. ಯಾಕೆಂದರೆ ಸಂಪೂರ್ಣ ಮಾಹಿತಿ ನಿಮಗೆ ಕೊಡ್ತೇನೆ. ಅದಕ್ಕೆ ಚಾನಲ್ಸ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಇನ್ನು ಕಪ್ಪೆರಾಯ ಅವರು ಇತ್ತೀಚೆಗೆ ಅಂದರೆ ಒಂದು ನಾಲ್ಕೈದು ವರ್ಷಗಳ ಹಿಂದೆ ತಾನೇ ಸಹ ಮದುವೆಯಾಗಿದ್ದಂಥವ್ರು. ಇನ್ನು ಈ ಸಿನಿಮಾದಲ್ಲಿ ಅದ್ಭುತವಾದಂಥ ಪಾತ್ರವನ್ನು ಮಾಡಿ ಕಪ್ಪೆರಾಯ ಅಂತಲೇ ಫೇಮಸ್ ಆಗಿದ್ದಂಥ ಈ ನಟ ಹಳ್ಳಿ ಮೇಷ್ಟ್ರು ಸಿನಿಮಾ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಬಂದಂಥ ಬ್ಲಾಕ್ ಬಸ್ಟರ್ ಹಿಟ್ ಕೂಡ ಆಗಿತ್ತು ಅಂತ ಸಹ ಹೇಳ್ಬೋದು. ಇದು ರವಿಚಂದ್ರನ್ ನಾಯಕನಾಗಿ ಕೂಡ ಅಭಿನಯಿಸಿದಂಥ ಅತಿ ದೊಡ್ಡ ಸಿನಿಮಾ ಕೂಡ ಆಗಿತ್ತು. ಇನ್ನು ಕಪ್ಪೆರಾಯ ಅವರು ಎಲ್ಲಿ ಹೋದರು, ಏನಾದರೂ ಕಣ್ಮರೆಯಾಗಿ ಹೋದರು, ಏನೇನಾಗಿದ್ರು ಅಂತ ಸಹ ಗೊತ್ತಿರಲಿಲ್ಲ. ಸದ್ಯ ಈಗ ಇದಕ್ಕೆಲ್ಲ ಉತ್ತರ ಸಿಕ್ಕಿದಂತೆ ಉತ್ತರ ಕರ್ನಾಟಕದಲ್ಲಿ ಅವರದಂಥ ಸ್ವಂತ ಜಮೀನು ಮಾಡಿ ಸೊ ಸಂಪೂರ್ಣವಾಗಿ ರೈತಾಪಿ ಜೀವನವನ್ನು ಸಾಗಿಸ್ತಿದ್ದಾರೆ. ನಾವೊಂದು ರೈತನಾಗಿ ಮತ್ತು ಸಮಾಜಮುಖಿ ಕೆಲಸಗಳನ್ನು ಮಾಡುತ್ತಾ, ಹಳ್ಳಿಗೆ ತನ್ನ ಕೈಲಾದ ಸೇವೆಯನ್ನು ಮಾಡ್ತಾ ಮತ್ತು ಗ್ರಾಮ ಪಂಚಾಯತಿ ಸದಸ್ಯನಾಗಿ ಕೂಡ ಕಪ್ಪೆರಾಯ ಅವರು ಕೆಲಸವನ್ನು ಕೂಡ ಮಾಡ್ತಿದ್ದಾರೆ ಮಾಹಿತಿ ಇರುವಂಥದ್ದು. ಸೊ ಸಮಾಜಮುಖಿ ಕೆಲಸಗಳನ್ನು ಮಾಡುತ್ತಾ, ಶಾಲೆಗಳಿಗೆ ಸಣ್ಣ ಪುಟ್ಟ ಸಹಾಯಗಳನ್ನು ಮಾಡುತ್ತಾ, ವೃದ್ಧಾಶ್ರಮ ಅನಾಥಾಶ್ರಮಗಳಿಗೆ ತಮ್ಮ ಕೈಯಲಾದಂಥ ಸೇವೆಯನ್ನು ಮಾಡುತ್ತಾ ಕಪ್ಪೆರಾಯ ಅವರು ಜೀವನವನ್ನು ಈಗ ಕಳೆಯುತ್ತಿದ್ದಾರೆ ಅಂತ ಸಹ ಹೇಳ್ಬೋದು. ಸುಮಾರು ಮೂವತ್ತು ವರ್ಷಗಳ ಚಿತ್ರರಂಗ ಸಂಪೂರ್ಣವಾಗಿ ದೂರ ಉಳಿದು ಇಂದು ನೆನಪಾಗಿ ಮಾತ್ರ ಉಳಿದಿರುವಂಥದ್ದು ಕಪ್ಪೆರಾಯ.